ಬಂದಿರುವಂಥ ಇಲ್ಲ ಸಿನಿಮಾನ ಆಶೀರ್ವಾದ ಮಾಡಕ್ಕೆ ಬಂದಿರುವಂಥ ಎಲ್ಲ ಗಣ್ಯರಿಗೂ ನನ್ನ ಪ್ರೀತಿ ನಮಸ್ಕಾರ ಹೇಳ್ತಾ, ಮಾಧ್ಯಮದವ್ರಿಗೂ ಕೂಡ ನಾನು ನಮಸ್ತೆ ತಿಳಿಸ್ತೀನಿ. ಯಾಕೆಂದರೆ ಆಶೀರ್ವಾದ ಪ್ರತಿ ಈ ಹೊಸ ಪ ಪ ಪ್ರತಿಭೆಗಳಿಗೆ ಎಷ್ಟು ಬಲವಾದ ಆಶೀರ್ವಾದ ಸಿಗುತ್ತೋ ಎಲ್ಲ ಹಿರಿಯರದು, ಅದು ತುಂಬ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಇನ್ಫ್ಯಾಕ್ಟ್ ನನಗೆ ಫೇವ್ರೇಟ್ ನಟರುಗಳೆಲ್ಲ ಇಲ್ಲಿ ಕೂತಿದ್ದಾರೆ, ಇಲ್ಲಿ ಎಲ್ಲ ದಾಡಿ ಬಿಟ್ಕೊಂಡು. ನನಗೆ ಪರ್ಸ್ನಲಿ ತುಂಬ ಫೇವ್ರೇಟ್ ಆ್ಯಕ್ಟರ್ಗಳು ನೀವೆಲ್ಲನೂ. ನಾನು ನಿಮ್ಮೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡಬೇಕು. ನಾನು ತುಂಬ ಅನ್ಕೊ ನಿಮ್ಮನ್ನೆಲ್ಲ ನಾನು ನೋಡ್ತಿರ್ತೀನಿ, ಅನ್ಕೋತಿರ್ತೀನಿ. ನೀವು ಮಂಡ್ಯ ಕಡೆ ಎಲ್ಲೋ ಮೈಸೂರು ಕಡೆ ಅಲ್ಲ, ನಿಮ್ಮ ನೋಡಿದಾಗೆಲ್ಲ ಅನ್ಕೋತೀನಿ, ಏನು ಈ ಮನುಷ್ಯ ಹಿಂಗಿದ್ದಾರೆ ಅಂತ. ನೀವು ಅಷ್ಟೇ ಸರ್, ಸಖತ್ತಾಗಿರುತ್ತೆ. ಹಾಂ, ಹಿಂಗೆ ಲೈಕ್ ಪ್ರೊಡ್ಯೂಸರು ನಮ್ಮೂರ ಕಡೆಯವರು ಅಲ್ವನಪ್ಪ, ನಮ್ಮೂರ ಕಡೆಯವರು ನಮ್ಮ ಥರ ಓದ್ತದೆ ಬರ್ತದೆ, ಅವನ್ಕ ಇವನ್ಕ, ಅವನ ಮಖ ಮುಚ್ಚ, ಇವನ್ ಎಗರು ಬಿದ್ದೋಗ, ಅವನ ಪಡೆ ಕಿತ್ತೋಗ, ಅವನ್ ಏನು ಏನೋ ತಗೊಂಡು ಹಾಕರ ಅವನ್ನ. ಮೊಟ್ಟೆಗಳು, ಕೋಳಿಗಳು, ಹಂಗೆ ನಮ್ಮೂರವರು ನಂದು ಅಂತ ನಂಗೊಂದು ಖುಷಿ ಆಯಿತು, ತುಂಬ ಅಭಿಮಾನ ಬಂತು. ಅವ್ರು ಮಾತಾಡುವಾಗಲೇ ಗೊತ್ತಾಯಿತು. ತುಂಬ ಒಳ್ಳೇದಾಗಲಿ ಸರ್. ನಂಗೆ ನಮ್ಮೂರು ಅಂತ ಒಂಚೂರು ನಮ್ಮ ನಮ್ಮದು ಅಂತ ಸೆಳೆಯುತ್ತೆ. ಹಾಗೆ ಪ್ರ ಪ್ರೊಡ್ಯೂಸ್ ಮಾಡಿದಂಥ ನಿಮಗೆ, same time Manju as a director. Manju ನನ್ನ ಗೌರವ ಕೊಡ್ತೀಯ ಅನ್ನೋಕ್ಕಿಂತ ಹೆಚ್ಚಾಗಿ ಮಂಜುಲ್ ಒಂದು ಫೈರ್ ಏನು ಅಂದರೆ ಒಂದು ಹೋರಾಟದೊಂದು ಒಂದು ಶಕ್ತಿ ಏನೋ ಕಾಡ್ತಾ ಇದೆ ಆ ವ್ಯಕ್ತಿಗೆ. ಅಂದರೆ ನಾನೇನೋ ಒಂದು ನ್ಯಾಯ ಕೇಳಬೇಕು, ಎಲ್ಲಿ ಕೇಳಲಿ, ನಾನು ಯಾವ ನನಗೆ ನನ್ನ ಕೈಲಿ ಆಗ್ತಾ ಇಲ್ಲ, ಇದು ಇದು ನನಗಾಗಿರೋ ನ್ಯಾ ಅನ್ಯಾಯ ಅಲ್ಲ, ಇಡೀ ಸಮುದಾಯಕ್ಕೆ ಆಗ್ತಿರೋ ಅನ್ಯಾಯ. ಅಲ್ಲೆಲ್ಲೂ ಜಾತಿ ಭೇದ ಮತ ನೋಡಿದಿರ, ನೊಂದವರಿಗೆ ಆದಂಥ ಅನ್ಯಾಯ ಅಂತ ಎದೆ ತಟ್ಕೊಂಡು ನಿಲ್ಲುವಂಥ ಒಂದು ಪ್ರತಿಭೆ ಅಂತ ನಾನು ಅನ್ಕೊಂಡಿದ್ದೀನಿ ಪರ್ಸ್ನಲಿ. ಬಹುಶಃ ಸಿನಿಮಾದಲ್ಲಿ ಮಾಡಿರುವಂಥ ನೀವು ಕಲಾವಿದರುಗಳಿಗೆ ಅರ್ಥ ಆಗಿರೋ ನನಗೆ ಹೇಳ್ಬೋದು ಅದನ್ನು. ಅದನ್ನು ನಾನು ಮಂಜುನಲ್ಲಿ ಕಂಡೆ, ನನ್ನ ಮನೆಯಲ್ಲಿ ಕೂತ್ಕೊಂಡು ನೋಡಿದಾಗ. ಸೊ ಹಾಗಾಗಿ ಒಳ್ಳೆಯದು. ಅಂದರೆ ನಾನು ಈಗ ಭೀಮಾಲಿ ಕೂಡ ಅದೇ ಇದೇ ಥರದ ಹೋರಾಟನೇ ಮಾಡಿದ್ದೆ. ಇವತ್ತು ನನಗೆ ಒಂದೇನು ಖುಷಿ ಅಂದರೆ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ನಜೀರ್ ಅಹಮದ್ ಸರ್ ಅಲ್ಲ, ಪೊಲಿಟಿಕಲ್ ಅಡ್ವೈಸರ್ ಆಫ್ ಸಿದ್ದರಾಮಯ್ಯ ಸರ್ಗೆ ಹೇಳಿ ಇವತ್ತೊಂದು ಮೀಟಿಂಗ್ ಮಾಡಿದ್ದಾರೆ, ಡ್ರಗ್ಸ್ನ ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ. ಸೊ ಹಂಗಾಗಿ ನಾನು ಯಾಕೆ ಇದನ್ನ ಅಲ್ಲಿಗೆ ಮುಟ್ಲಿಲ್ಲ ಅಂತ ತಿಳ್ಕೊಂಡಿದ್ದೆ. ಸೊ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಪೊಲಿಟಿಕಲ್ ಸ್ಪೀಕರ್ ಅವ್ರಿಗೆ, ಅಹಮದ್ ಸರ್ಗೆ ನನ್ನ thanks ಹೇಳ್ತೀನಿ ವೇದಿಕೆ ಮೂಲಕ. ಯಾಕೆ ಈ ವಿಷಯನೂ ಮಾತಾಡಿದೆ ಅಂದರೆ, ಇದೇ ಥರದ್ದೇನೋ ಒಂದು ಹೋರಾಟನ ಇಟ್ಕೊಂಡು ಮಾಡಿರುವಂಥ ಒಂದು ಕತೆ ಅನ್ಕೋತೀನಿ ನಾನು. ಗ್ಲಿಮ್ಸ್ ನೋಡಿದಾಗ ನನಗೆ ಹಂಗೆ ಅನ್ನಿಸ್ತು, ಏನು ಹೋರಾಟ ಅಂತ ಬಹುಶಃ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗ್ಬೋದು. ಇದೇ ಥರ ಈ ಹೋರಾಟದ್ದು ಕತೆ ಸರ್ಕಾರಕ್ಕೆ ಮುಟ್ಟಿ ಒಂದಷ್ಟು ಜನಕ್ಕೆ ವಿಷಯ ಗೊತ್ತಾಗಿ ದೊಡ್ಡ ಮಟ್ಟಕ್ಕಾಗಲಿ ಅನ್ನೋ ಆಸೆ. ಆದರೆ ಕಾಲೋನಿಗಳು ಇಲ್ಲದಿರ ಯಾವುದೇ ನಗರಗಳಾಗಕ್ಕಾಗಲ್ಲ. ಕಾಲೋನಿ ಶಕ್ತಿನೇ ಶಕ್ತಿ ಯಾವಾಗಲೂ. ಕಾಲೋನಿಗಳಾದ್ರೇ ನಗರಗಳಾಗೋದು, ಮಾಲ್ಗಳಾಗೋದು, ಮತ್ತೊಂದು ಮತ್ತೊಂದು ಬೆಳೆಯೋದೇ ಕಾಲೋನಿಯಿಂದ. ಸೊ ಹಾಗಾಗಿ ಕಾಲೋನಿಲಿರೋರೆಲ್ಲರೂ ಕಾಲಕ್ಕೆ ಸಮ ಅಲ್ಲ, ಅವರಿಂದನೇ ಎಲ್ಲ ನಡೆಯೋದು ಅಂತ ಬಹುಶಃ ಈ ಸಿನಿಮಾ ಹೇಳುತ್ತೆ ಅನ್ಕೋತೀನಿ ನಾನು. ನನಗೆ ಗೊತ್ತಿಲ್ಲ ಅದು, ಅದು ನಾನು ಸಪೋರ್ಟ್ ಮಾಡ್ತೀನಿ. ಸೇಮ್ ಅದನ್ನೇ ನಾನು ಕೂಡ ಸಿನಿಮಾಲಿ ಮಾಡಕ್ಕೆ ಹೊರಟಿರೋದು. ಈ ಬಡವರು ಕಪ್ಪಗಿದ್ದೀವಿ, ಈ ಕಾಲೋನಿ ಅಥವಾ ಇನ್ನೇನೋ ರಸ್ತೆ ಅಂತೆಲ್ಲ ಇಟ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ, ಹಂಗೆ ನೋಡ್ತಾರೆ, ನೋಡೋರು ನೋಡ್ಲಿ. ಈಗ ಭೀಮಾ ಹಂಗೆ ನೋಡಿದ್ರು, ಹೊಡೆದ್ಮೇಲೆ ಗೊತ್ತಾಯ್ತು ಅಂತ ಏಟದು ಅಂತ. ಸೊ ಹಂಗೆ ಹಂಗೆ ಸೊ ಹಂಗಾಗಿ ನಿಮ್ಮೆಲ್ರಿಗೂ ನಾನು ಅದನ್ನೇ ಹೇಳಕ್ ಇಷ್ಟಪಡ್ತೀನಿ. ನೋಡ್ತಿರುವಂಥ ಎಲ್ಲ ಪ್ರೀತಿಯ ಯಾರೇ ಆಗಿರ್ಬೋದು ಸಿನಿ, ಈ ಈ ಪ್ರಮೋಷನ್ನ ನೋಡ್ತಿರುವಂಥ ಎಲ್ಲ ಸಿನಿ ಪ್ರಿಯರಿಗೆ ನಾನು ಒಂದೇ ಕೇಳ್ಕೊಳ್ಳೋದು ಈ ವೇದಿಕೆ ಮೂಲಕ. ಕಾಲೋನಿ ಅನ್ನೋ ಒಂದು ಪದನೇ ತುಂಬ ಚೆನ್ನಾಗಿದೆ. ಅದು ಎಲ್ಲ ಏರಿಯಾದಲ್ಲಿ ಇರುತ್ತೆ, ಆ ಏರಿಯಾಗಳಿಂದನೇ ದೊಡ್ಡ ದೊಡ್ಡ ಏರಿಯಾ ಆಗೋದು. ಸೊ ಹಂಗಾಗಿ ಯಾರೂ ಬೇಡ, ಬರೀ ಕಾಲೋನಿಯವ್ರು ನೋಡಿ ಸಾಕು. ಆಮೇಲೆ ಮಾಲ್ ಅವ್ರು ಬಂದು ನೋಡ್ತಾರೆ, ಏನಿದೆ ಹಿಂಗೆ, ಏನು ಏನು ನಡೆದಿದೆ ಅಂತ ಒಳಗಡೆಗೆ, ಅದನ್ನ ನಾನು ಕೇಳ್ಕೊತೀನಿ ಅಲ್ವಾ. ಸೊ ಹಂಗೆ ಇರಲಿ, ಅದು ದೊಡ್ಡ ಶಕ್ತಿ, ಕಾಲೋನಿ ಅನ್ನೋದೇ ತುಂಬ ಒಂದು ದೊಡ್ಡ ಶಕ್ತಿ ಅದು. ಇದಕ್ಕೆ ಒಂದು ಸಮಾನತೆಗೆ ಹೋರಾಡಿರುವಂಥ ಕತೆ. ಆ ಜೊತೆಯಲ್ಲಿ ಹೇಳಬೇಕು ಅಂದರೆ.